ಹಾಯ್, ನಮಸ್ತೆ. ಕೆಸುವಿನ ಸೊಪ್ಪಿನ ಪತ್ರೊಡೆ ಆಯಿತು, ಕೆಸುವಿನ ಸೊಪ್ಪಿನ ಕರಕ್ಲಿ ಆಯಿತು. ಇವತ್ತು ನಾನು ಒಂದು ಸ್ಪೆಷಲ್ ಕೆಸುವಿನ ಸೊಪ್ಪಿನ ಪಲ್ಯವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಸರಿಯಾಗಿದ್ದರೆ ಕೆಸುವಿನ ಸೊಪ್ಪನ್ನು ಕೊಯ್ದುಕೊಂಡು ಬರೋಣ.
ಒಂದು ಸ್ಪೂನ್ ಎಣ್ಣೆ, ಎರಡು ಸ್ಪೂನು ಕಡಲೆಬೇಳೆ, ಬೇವಿನ ಸೊಪ್ಪು, ಎರಡು ಸ್ಪೂನು ಉದ್ದಿನಬೇಳೆ, ನಾಲ್ಕರಿಂದ ಐದು ಮೆಣಸನ್ನು ಹಾಕಿಕೊಂಡು ಚೆನ್ನಾಗಿ ಹುರಿದುಕೊಳ್ತೇನೆ. ಎರಡು ಸ್ಪೂನು ಕೊತ್ತಂಬರಿ, ಒಂದು ಸ್ಪೂನು ಜೀರಿಗೆ, ಸ್ವಲ್ಪ ಇಂಗನ್ನು ಸೇರಿಸಿಕೊಂಡಿದ್ದೇನೆ. ಇದನ್ನು ಪೌಡರ್ ಮಾಡಿಕೊಳ್ಬೇಕು. ಕೆಸುವಿನ ಸೊಪ್ಪನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಐದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿಕೊಳ್ತೇನೆ. ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಇಂಗು, ಕೆಸುವಿನ ಸೊಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅರಿಶಿನ ಎಲ್ಲವನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಹುಳಿಯನ್ನು ಸೇರಿಸಿಕೊಳ್ತೇನೆ. ಹುಳಿ ಹಾಕಿಲ್ಲ ಅಂದರೆ ಬಾಯಿ ತುರಿಸ್ತದೆ. ಮರ ಕೆಸುವಿನಲ್ಲಿ ಈ ಪಲ್ಯವನ್ನು ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಒಂದು ಕಪ್ ಕಾಯಿ ತುರಿಯನ್ನು ಸೇರಿಸಿಕೊಳ್ತೇನೆ. ಒಂದು ಪೀಸ್ ಬೆಲ್ಲ, ಮಸಾಲ ಪೌಡರನ್ನು ಸೇರಿಸಿಕೊಂಡು ಚೆನ್ನಾಗಿ ಹುರಿದುಕೊಳ್ಬೇಕು. ಇಷ್ಟು ಹುರಿದುಕೊಂಡ್ರೆ ಸಾಕು. ಈಗ ಪಲ್ಯ ರೆಡಿಯಾಗಿದೆ. ಕೆಸುವಿನ ಸೊಪ್ಪಿನ ಮಸಾಲ ಪಲ್ಯ ಊಟಕ್ಕೆ ರೆಡಿಯಾಗಿದೆ. ಈ ಪಲ್ಯವನ್ನು ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ತಿಳಿಸಿ.